Hi guys, welcome back to my class. I am uh, Kalmesh Matagar. Yes, now we discuss about the tenth classes first one chapter, First Language, A Wrong Man in Workers' Paradise, written by Rabindranath Tagore. Rabindranath Tagore ಅವ್ರ ಬಗ್ಗೆ ಹೇಳ್ಬೇಕಾತು ಅಂತಂದ್ರೆ, he is our national poet. His age eighteen sixty one to nineteen forty one. He had a multi-faceted personality like a music, a painting, or et cetera. He awarded a Nobel Prize in India. First Nobel Prize ತಗೊಂಡವ್ರು ಇಂಡಿಯಾದಾಗ ಯಾರು ಅಂತಂದ್ರೆ ರವೀಂದ್ರನಾಥ್ ಟ್ಯಾಗೋರ್ ಅಂತೇಳಿ ಹೇಳ್ಬೋದು. ಎಸ್, ನೆಕ್ಸ್ಟ್ ಒನ್ ನೋಡ್ತಾ ಹೋಗೋಣ ಹಂಗೆ. ಪ್ರೀ ರೀಡಿಂಗ್ ಆಕ್ಟಿವಿಟಿ ಅಂತೇಳಿ ಕೊಟ್ಟಿದ್ದಾನ. If you have a garden, you grow not only coconuts, vegetables and fruits, but also roses. Why? Discuss in pairs and answer ಅಂತೇಳಿ ಕೊಟ್ಟಿದ್ದಾನ. ಎಸ್, ಹಂಗಿದ್ರ ಈ ಟೋಟಲ್ ಹೋಲ್ ಲೆಸನ್ಸ್ ನಿಂತಿರೋದ ಇದ್ರ ಮ್ಯಾಗ ಅಂತೇಳಿ ನಾವು ಹೇಳ್ಬೋದು. Yes, if you have a garden, you grow not only coconuts. ನಾವೆಲ್ಲರೂ ಗಾರ್ಡನ್ ಅನ್ನು ಹೊಂದಿರ್ತೀವಿ, ಮನೆ ಮುಂದ್ಗಡೆ ಅಥವಾ ತೋಟದಲ್ಲಿ ಅದು ಇದು ಅಂತೇಳಿ ಹೊಂದಿರ್ತೀವಿ. ಕೋಕೋನಟ್ಸ್ ಬೆಳಿತೀವಿ, ವೆಜಿಟೇಬಲ್ಸ್ ತರಕಾರಿಗಳನ್ನು ಬೆಳಿತೀವಿ ಅಂಡ್ ಫ್ರೂಟ್ಸ್ ಹಣ್ಣುಗಳನ್ನು ಬೆಳಿತೀವಿ. ಬಟ್ ಆಲ್ಸೋ ಇದ್ರ ಜೊತೆಗೆ ರೋಸಸ್ ಅನ್ನು ಬೆಳಿತೀವಿ. ಯಾಕ ಅಂತೇಳಿ ಕೇಳಿದಾನ. ಎಸ್ಪೆಷಲಿ ರೋಸಸ್ ಯಾಕೆ ಬೆಳಿತೀವಿ ಅಂತಂದ್ರೆ ಅವರ್ ಹ್ಯಾಪಿನೆಸ್, ನಮ್ಮ ಹ್ಯಾಪಿನೆಸ್ಗೋಸ್ಕರ ನಾವು ರೋಸಸ್ ಅನ್ನ ಬೆಳೆಯುವಂಥದ್ದು. ಇದೇ ಒಂದ ಲೆಸನ್ ಟೋಟಲ್ ಇದ್ರ ಮೇಲ್ಗಡೆ ಇರುವಂಥದ್ದು. ಎಸ್, ಹಂಗಿದ್ರೆ ಪ್ಯಾರಾವೈಸ್ ನೋಡ್ತಾ ಹೋಗೋಣಂತ. The man had never believed in mere utility. The man had never believed, especially ಎಲ್ಲ ಮನುಷ್ಯರು ಅಥವಾ ಯಾವುದೇ ಒಬ್ಬ ಮನುಷ್ಯ only not believed useful works, useful works ಮ್ಯಾಗನ believe ಇಟ್ಟಿರಂಗಿಲ್ಲ. ಕೆಲವೊಂದ ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಿರ್ತಾನೆ. ಯಾಕೆ ಮಾಡ್ತಿರ್ತಾನ ಅಂತಂದ್ರ ಅವನ ಹ್ಯಾಪಿನೆಸ್. ಅದನ್ನೇ ಇದು ಪ್ರೀ ರೀಡಿಂಗ್ ಆಕ್ಟಿವಿಟಿ ಒಳಗಡೆ ಕೊಟ್ಟಿರುವಂತದ್ದೇ, ಅವನ ಹ್ಯಾಪಿನೆಸ್ಗೋಸ್ಕರ ರೋಸಸ್ ಅನ್ನ ಬೆಳೆಯುವಂಥದ್ದು. ಅದೇ ಟೈಪ್ ಅವರವರ ಹ್ಯಾಪಿನೆಸ್ಗೋಸ್ಕರ ಇನ್ನೊಂದು ಮತ್ತೊಂದು ಮಗದೊಂದು ಬೇರೆ ಬೇರೆ ಕೆಲಸ ಮಾಡುವಂಥದ್ದು ರೂಢಿಸ್ಕೊಂಡಿರ್ತಾರ. This is a their mere utility ಅಂತೇಳಿ ಹೇಳ್ಬೋದು. Next one, having had no useful work, only two characters in this topic, one of the wrong man and another one girl or a lady. ಒಬ್ಬಾಕೆ ಲೇಡಿ ಬರ್ತಾಳ ನೆಕ್ಸ್ಟ್ ಒನ್ ಬರುವಂಥದ್ದು ಕ್ಯಾರೆಕ್ಟರ್. ಎಸ್, ಯಾರ ಬಗ್ಗೆ ಹೇಳ್ತಾ ಇದ್ದಾರೆ ಅಂತಂದ್ರೆ ಈ ರಾಂಗ್ ಮ್ಯಾನ್ ಬಗ್ಗೆ ಕಂಟಿನ್ಯೂಸ್ಲಿ ಹೇಳ್ಕೊಂತ ಹೋಗಿದ್ದಾರೆ. Having had no useful work, He indulged in mad whims. He made a little pieces of a sculpture, men, women and castles, quaint earthen things dotted over with the sea shells. He painted thus he wasted his time on all that was useless, needless. People laughed at him. At times he vowed to shake off his whims, but they lingered in his mind. Yes, in that wrong man, ಆ ರಾಂಗ್ ಮ್ಯಾನ್ ಇದ್ದು ಅಂತ ಇದ್ದಂತವ, having had no useful work, ಅವನಲ್ಲಿ ಯಾವುದೇ ಯೂಸ್ಫುಲ್ ವರ್ಕ್ ಅನ್ನೋದು ಇರಲಿಲ್ಲ. Only he thinking only mad whims, ಅಂದ್ರೆ ಹುಚ್ಚುಚ್ಚರು ಟೈಪ್ ಮಾಡ್ತಿದ್ದ. He made a little pieces of a sculpture, ಅಂದ್ರೆ ಹಳಿ ವಸ್ತುಗಳನ್ನ ಅಥವಾ ಯಾವ್ದಾದ್ರು ಒಂದು ಪೀಸಸ್, ಸಣ್ಣ ಪೀಸ್ ಇರುವಂತ ಒಂದು ತಗೊಂಡು ಅದನ್ನ ಸ್ಕಲ್ಪ್ಚರ್ ಅಂತಂದ್ರೆ ಬೇರೆ ಬೇರೆ ಕೆತ್ತನೆಯನ್ನ ಮಾಡ್ತಿದ್ದ. ಅಂತವು ಯಾವುವು ಅಂತಂದ್ರೆ ಮೆನ್ನ, ವುಮನ್, ಮನುಷ್ಯರ ಚಿತ್ರ ತೆಗಿತಿದ್ದ. Castles, quaint earthen things dot over with sea shells, ಕೆಲವೊಂದ ಸಿ ಸೆಲ್ಸ್ ಮೇಲ್ಗಡೆ ಚಿತ್ರಗಳನ್ನ ತೆಗೆಯುವಂತ ಕೆಲಸ ಮಾಡ್ತಿದ್ದ. He painted thus he wasted his time. ಇನ್ನ ಎಲ್ಲ ವರ್ಕ್ ಅನ್ನ ಎಲ್ಲಿ ತೊಡಗಿಸ್ಕೋತಿದ್ದ ಅಂತಂದ್ರ ಪೇಂಟ್ ಒಳಗಡೆ. ಆ ಸಿ ಸೆಲ್ಸ್ ಅನ್ನ ತಗೊಳ್ಳೋದು, ಮನುಷ್ಯರ ಚಿತ್ರ ತೆಗೆದು, ಕ್ಯಾಸ್ಟಲ್ಸ್ ಚಿತ್ರ ತೆಗೆದು, ಈ ಭೂಮಿ ಒಳಗಡೆ ಏನೇನ್ ಅರ್ಥನ್ ಥಿಂಗ್ಸ್ ಇರುತ್ತಲ್ಲ ಅದೆಲ್ಲಾನು ತೆಗಿತಾ ಕೊಂಡಿರ್ತಿದ್ದ. Yes, he wasted all his time, only waste, only useless and needless work. ಬರೀ ಅದು ಯೂಸು ಇಲ್ಲ, ನೀಡು ಇಲ್ಲ ಅಂತ ವರ್ಕ್ ಅನ್ನ ಮಾಡುವಂತ ಕೆಲಸ ಮಾಡ್ತಿದ್ದ. Yes, people laughed at him. At times he vowed to shake off his whims, but they lingered in his mind. Yes, all people laughed at him. ಇವನನ್ನ ನೋಡಿ ನಗ್ತಿದ್ರು. At times he vowed shake off his whims, but they lingered in his mind. ಅವನು ತಲೆ ಒಳಗಡೆ ಏನೂ ಇರಲಿಲ್ಲ, ಓನ್ಲಿ ಪೇಂಟಿಂಗ, ನೆಕ್ಸ್ಟ್ ಒನ್ ಸ್ಕಲ್ಪ್ಚರ, ಅದು ಇದು ಬರೇ ಇಂಥ ಕೆಲಸ ಮಾಡುವಂತ ಮಾಡ್ತಿದ್ದ. Yes, that is a useless work. ಎಲ್ಲರಿಗೂ ಏನ್ ಅನಿಸ್ತಿತ್ತು ಅಂತಂದ್ರೆ ಅದು ಯೂಸ್ಲೆಸ್ ಇಲ್ ಯೂಸ್ಲೆಸ್ ಐತಿ, ನೀಡ್ಲೆಸ್ ಐತಿ ಅಂತ, ಅಂದ್ರೆ ನೀಡ್ ಇಲ್ಲ ಅಂತೇಳಿ. Yes, third one point. Some boys seldom ply their books and yet pass their test. A similar thing happened to this man. He spent his earth life in useless work, and yet after his death the gates of heaven open wide for him. Some boys seldom. This is a, one of the important line for students in every one students. ಕೆಲವೊಬ್ರು ಏನ್ ಮಾಡ್ತಿರ್ತಾರ, ಬುಕ್ಸ್ ಅನ್ನ ಓಪನ್ನೇ ಮಾಡೋದಿಲ್ಲ. ಬುಕ್ಸ್ ಓಪನ್ ಮಾಡ್ಲಾರ್ದ, ಎಸ್, ಕೇವಲ ಎಕ್ಸಾಮ್ ಅನ್ನ ಹೆಂಗ್ ಪಾಸ್ ಆಕಾರು ಅಂತಂದ್ರ ಅವ್ರ ಮೈಂಡ್ ಕಾನ್ಸಂಟ್ರೇಷನ್ ಆ ಟೈಪ್ ಇಡೋದ್ರಿಂದ ಪಾಸ್ ಆಗ್ತಾರೋ ಅನ್ನುವಂತ ಒಂದು ಲೈನ್. ಎಸ್, ಅದೇ ಟೈಪ್ ಇರುವಂತ ಒಬ್ಬ ವ್ಯಕ್ತಿ ಯಾರು? ಈ Wrong Man ಅನ್ನುವಂತವ. Yes, a similar thing happen to this man. He spent his earth life only useless work. ಇವ ಭೂಮಿ ಮೇಲ್ಗಡೆ ಏನ್ ಮಾಡಿದ್ದ ಅಂತಂದ್ರ only useless work, that is a needless work. After timing he was a death, the gates of heaven open wide for him. Yes, ಸತ್ತ ನಂತರ, ತೀರ್ಕೊಂಡ ನಂತರ ಎಲ್ಲಿಗೆ ಹೋದ? ಹೆವನ್. ಹೆವನ್ ಅಂತಂದ್ರೆ ಸ್ವರ್ಗ ಅಂತೇಳಿ ಕರಿತೀವಿ, ಅಥವಾ ಯಮದೂತರು ಬಂದು ಕರ್ಕೊಂಡು ಇವನು ಹೋದ್ರು, ಸ್ವರ್ಗಕ್ಕೆ ಹೋದ್ರು ಅಂತೇಳಿ. But the moving finger writes even in heaven. So it came to pass that the aerial messenger who took charge of the man made a mistake and found him a place in a workers' paradise. But the moving finger, moving finger, it is a ಹಣೆ ಬರಹ ಅಂತೇಳಿ ಕರೀತಾರ. ಹಣೆ ಬರಹ writes in even heaven. Especially ನಾವು ಕೆಲವೊಂದು ಪಿಕ್ಚರ್ ಒಳಗಡೆ ನೋಡಿರ್ತೀವಿ ಅಥವಾ ಯಾವುದೋ ಒಂದು ಸ್ಟೋರಿ ಒಳಗಡೆ ಕೇಳಿರ್ತೀವಿ. ಯಾವ ಟೈಪ್ ಅಂತಂದ್ರ ಸತ್ ಮ್ಯಾಲ ವ್ಯಕ್ತಿ ಯಾರನ್ನ ಒಯ್ತಾರೋ ಅಂತಂದ್ರೆ ಯಮದೂತರು ಅಂತ ಹೇಳಿ ಬರ್ತಾರೆ. ಯಮದೂತರು ಓದು ಅಲ್ಲಿ ನರಕಕ್ಕೆ ಒಯ್ತಾರ. ಆಮ್ಯಾಗ ಅಲ್ಲಿ ಅವ ಏನ್ ಮಾಡಿರ್ತಾನ ನೋಡ್ರಿ, ಆ ಕೆಲಸ ಆಧಾರದ ಮ್ಯಾಗ ಅವನು ಸ್ವರ್ಗಕ್ಕೆ ಹೋಗ್ಬೇಕು ನರಕಕ್ಕೆ ಹೋಗ್ಬೇಕು ಅಂತೇಳಿ ಡಿಸೈಡ್ ಮಾಡೋರು ಯಾರು ಅಂತಂದ್ರೆ ಯಮದೂತರು ಅಥವಾ ಮೆಸೆಂಜರ್ ಅಂತೇಳಿ ಕರೀತಾರ. ಅವ್ರಿಗೆ ಚಿತ್ರಗುಪ್ತ ಅಂತೇಳಿ ಮಾಡ್ತಿರ್ತಾನೆ ಎಸ್ಪೆಷಲಿ. ಎಸ್, ಅದೇ ಒಂದು ಲೈನ್ ಅನ್ನ ತಗೊಂಡಿರೋದು. ಬಟ್ ಇವು ಮೂವಿಂಗ್ ಫಿಂಗರ್ ಅವನ ಹಣೆ ಬರ ನೋಡಿದಾಗ ಅವನು ಎಲ್ಲಿ ಕಳಿಸಿದ್ರು ಅಂತಂದ್ರೆ ಹೆವನ್ ಕಳಿಸಿದ್ರು, ಸ್ವರ್ಗಕ್ಕೆ ಕಳಿಸಿದ್ರು ಅಂತೇಳಿ ಬರ್ತಾ. It came to pass that the aerial messenger who took charge. Aerial messenger means a God messenger ಆರ ಯಮದೂತರು ಅಂತೇಳಿ ಕರೀತಾರ. ಇವ ಅವನ ಚಾರ್ಜ್ ಅನ್ನು ತಗೊಂಡು ಈ workers Paradise ಅನ್ನುವಂಥ ಪ್ಲೇಸಿಗೆ ಕಳಿಸಿಬಿಟ್ರು. ಈ Wrong Man ಅನ್ನುವಂಥ ವ್ಯಕ್ತಿನ workers Paradise ಪ್ಲೇಸಿಗೆ ಅವನನ್ನ ಕಳಿಸಿಬಿಟ್ರು, ದೂಕಿದ್ರು ಅಂತೇಳಿ ಬರ್ತದೆ. In this paradise you find everything except leisure. In this paradise you find, ಯಾವ ಥಿಂಕ್ ಮಾಡಿದ್ದ, everything or every person except leisure. Leisure means a free time, ಅಂದ್ರೆ ಹರಟೆ ಹೊಡೆಯುವುದು ಅಂತೇಳಿ ಕರಿಬಹುದು. ಎಲ್ರು ಹರಟೆ ಹೊಡಿತಿರ್ತಾರ, ಅದು ಇದು ಅಂತೇಳಿ ಥಿಂಕ್ ಮಾಡಿದ್ದ. ಬಟ್ ಅವ ಹೋದ ತಕ್ಷಣನ ಗೊತ್ತಾಗ್ಬಿಡ್ತು. ಹೆಂಗಪ್ಪ ಅಂತಂದ್ರ, yes, here men say, God, we haven't a moment to spare. Women whisper, let's move on, time supplying, all exclaim. Time is a precious, we have our hands full, we make use of every single minute. They sigh complainingly, and yet those words make them happy and exalted. Here men say, ಅಲ್ಲಿ ಇರುವಂತ ಒಬ್ಬ ವ್ಯಕ್ತಿ, God, we haven't a moment to spare, woman whisper.
Yes, ಎಲ್ಲರೂ ಅವನೇ ನೋಡ್ತಾ ನಿಂತ್ಕೊಂಡ್ಬಿಟ್ರು. ಆ ಟೈಮ್ ಒಳಗಡೆ ಅಲ್ಲಿ ವುಮನ್ಸ್ ಇರುವ ಲೇಡೀಸ್ ಏನ್ ಮಾಡಿದ್ರು? ವಿಸ್ಪರ್ ಅಂತಂದ್ರ ಒದರಿದ್ರು, ಹೇಳಿದ್ರು, "Let's move on, time's flying." Yes, ಲಘು ಲಘುನ ನಡೀರಿ, ಕೆಲಸ ಮಾಡ್ರಿ, ಟೈಮ್ ಓಡ್ತಾ ಇದೆ. ಯಾಕಂತಂದ್ರ that is a workers paradise. ಯಾರೂ ಖಾಲಿ ಕುಂಡಿರ್ತಿರ್ಲಿಲ್ಲ. ಹಿಂಗಾಗಿ ಆ ವುಮನ್ಸ ಸಿಟ್ಟದಿಂದ ಯಾರಿಗೆ ಹೇಳಿದ್ರು ಅಂತಂದ್ರ ಆ ಮೆನ್ಸಿಗೆ ಹೇಳಿದ್ರು. workers paradise ಇರುವಂತ ಗಂಡ ಮಕ್ಕಳಿಗೆ ಹೇಳಿದ್ರು. ಆ ಟೈಮ್ ಒಳಗಡೆ ಎಲ್ಲರೂ ಎಕ್ಸ್ಕ್ಲೈಮ್ ಆದ್ರು, "Time is a precious." Yes, ಇದು ಸ್ಟೂಡೆಂಟ್ಸ್ ಲೈಫಿಗೂ ಸಂಬಂಧಪಡುವಂಥದ್ದು. Time is a very precious. Time's a flying every day, every minute, every time. ಎಲ್ಲ ಟೈಮ್ ಒಳಗಡೆ ಟೈಮ್ ಹಾರ್ತಾನೆ ಇರುತ್ತ, ಹೋಗ್ತಾನೆ ಇರುತ್ತ. ಬಟ್ ನಾವ ಅದನ್ನ ಯೂಸ್ ಮಾಡ್ಕೊಳ್ಳೋದು important. Time is a precious. We have our hands full. ನಮ್ಮ ಕೈ ತುಂಬ ಕೆಲಸ ಅದಾವ, ಆ, ನಡ್ರಿ, ಕೆಲಸ ಮಾಡಿ ನಡ್ರಿ ಅಂತೇಳಿ ಅಲ್ಲಿ ವುಮನ್ಸ ಬೈದ್ರು ಎಲ್ರಿಗೂ. We make use of every single minute. Yes, we use every single minute. ಪ್ರತಿಯೊಂದು ಕ್ಷಣನೂ ನಾವೇನ್ ಮಾಡ್ಕೋಬೇಕು? ಯೂಸ್ ಮಾಡ್ಕೋಬೇಕು. ಎಸ್, ಗೋ ಟು ನಿಮ್ಮ ವರ್ಕ್ ಒಳಗಡೆ ನೀವು ತೊಡಗ್ರಿ ಅಂತೇಳಿ ಬೈದ್ರು. They sigh complainingly, and yet those words make them happy and exalted. They sigh complainingly. Sigh means ನಿಟ್ಟುಸಿರು ಬಿಟ್ಕೊಂಡು ಅವ್ರ ಕೆಲಸವನ್ನ ಅವ್ರು ಮಾಡ್ತಾನೆ ನಡೆದ್ರು ಅಂತೆ. Yes, next one, seventh para, next classes continue.